ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಸದಾ ಯೂನಿವರ್ಸ್ನೊಂದಿಗೆ ಕನೆಕ್ಟ್ ಇರ್ತಕ್ಕಂಥದ್ದು ಹೇಗೆ ಅಂತ, ಸದಾ ಯೂನಿವರ್ಸ್ನೊಂದಿಗೆ ಕನೆಕ್ಟ್ ಇರಲು ಸಾಧ್ಯ ಇದೆಯಾ? ಕನೆಕ್ಟ್ ಇರೋದಾದರೆ ಇರ್ತಕ್ಕಂಥ ಮಾನದಂಡಗಳೇನು? ಎಲ್ಲ ಕೂಡ ಯೂನಿವರ್ಸ್ ಒಳಗಡೆನೇ ಇದ್ದೀವಿ, ಮತ್ತೆ ಕನೆಕ್ಟ್ ಆಗೋದು ವಿಶೇಷವಾಗಿ ಗಾಜಿನ ಬಾಲೊಳಗೆ ಮಣಿಗಳಿದ್ದಂತಹ ಪಕ್ಷದಲ್ಲಿ, ಗಾಜಿನ ಬಾಲೊಳಗೆ ಮಣಿಗಳಿದ್ದಂತಹ ಪಕ್ಷದಲ್ಲಿ ಮಣಿ ಬಾಲಿನಿಂದ ಪ್ರತ್ಯೇಕವಾಗಿದೆಯೇ ಎಂತಕ್ಕಂಥ ಪ್ರಶ್ನೆಯನ್ನು ನೀವು ಕೇಳಬಹುದು. ಯೂನಿವರ್ಸ್ ಒಳಗಡೆನೆ ಇದ್ದೀವಿ, ನಾವು ಹೇಗೆ ಸಪ್ರೇಟ್ ಇದ್ದೀವಿ, ಕನೆಕ್ಟ್ ಇಲ್ವೇ ಅಂತ ಪ್ರಶ್ನೆ ಕೇಳ್ಬೋದು. ಇದು ಸರಿಯಾದ ಪ್ರಶ್ನೆ. ನೀರಿನೊಳಗು ಪಾಷಾಣವಿರುತ್ತೆ, ಕಲ್ಲು ಕಲ್ಲು ನೀರಿನೊಳಗೆ ಕಲ್ಲುಗಳಿರುತ್ತವೆ, ಹಾಗೆ ಹಸಿರು ಕೂಡ ಇರುತ್ತದೆ. ಎಲ್ಲಿ ಹೊಳೆ ತಗೊಳ್ಳಿ, ಕೆರೆ ತಗೊಳ್ಳಿ, ಆ ಒಂದು ಪೈರೇನಿದೆ ನೀರೊಳಗೆ ಕನೆಕ್ಟ್ ಇರುವ ಕಾರಣ ಬೆಳೆಯುವ ಗುಣ ಇದೆ, ಅದು ಬೆಳೀತಾ ಇದೆ. ಯಾವುದೋ ಸಸ್ಯ, ಅದು ಹುಲ್ಲಾಗಿರ್ಬೋದು, ನಿಮ್ಮ ಪ್ರಯೋಜನಕ್ಕೆ ಬರಲಿ ಅಥವಾ ಅದು ಬರದೇನೆ ಇರಲಿ. ಹಸಿರಂತೂ ಹೌದು, ಹಸಿರು ಗಿಡ ಅಂತೂ ಹೌದು, ಅಥವಾ ಹಸಿರು ಯಾವುದಾದ್ರೂ ಒಂದು ಸಸ್ಯ ಆಗಿರಬಹುದು. ಅದು ನೀರಿನೊಳಗಿದ್ದು ನೀರಿನ ಅಂಶವನ್ನು ತಗೊಂಡು ಗಿಡವಾಗಿ ಅಥವಾ ಸಸ್ಯವಾಗಿ ಬೆಳೀತಾ ಇದೆ. ಇನ್ನೊಂದು ಕಲ್ಲಿದೆ, ಆ ಕಲ್ಲಿ ನೀರಿನೊಳಗೆಲ್ಲ ಆವೃತವಾಗಿದೆ, ನೀರಿನೊಳಗಡೆನೇ ಸೇರ್ಕೊಂಡಿದೆ. ಅದು ಕಲ್ಲು ಕಲ್ಲೇ. ಯೂನಿವರ್ಸ್ನಲ್ಲಿ ನಾವೆಲ್ಲ ಇದ್ದೇವೆ. ಕಲ್ಲಿನಂಥವರು ಇದ್ದಾರೆ, ಹುಲ್ಲಿನಂಥವರು ಇದ್ದಾರೆ, ಸಸ್ಯದಂತೆ. ಸಸ್ಯದಂತಿರುವವರು ಬೆಳೆಯುತ್ತಾರೆ, ಕಲ್ಲಿನಂತಿರುವವರು ಮುಳುಗುತ್ತಾರೆ ಅಥವಾ ಅಲ್ಲೇ ಸ್ಟೇಬಲ್ ಆಗಿ ಇರುತ್ತಾರೆ. ಹಾಗಾಗಿ ಯೂನಿವರ್ಸ್ನಿಂದ ಅಥವಾ ಯೂನಿವರ್ಸ್ನೊಂದಿಗೆ ನಾವು ಸದಾ ಕನೆಕ್ಟ್ ಇರೋದು ಹೇಗೆ ಎಂಬತಕ್ಕಂಥ ಪ್ರಶ್ನೆ ಸಮಂಜಸವಾಗಿದೆ. ಯೂನಿವರ್ಸ್ನೊಳಗಡೆ ನಾವಿರ್ತಕ್ಕಂಥದ್ದೇನಿದೆ, ಇದ್ದಂತಹ ಪಕ್ಷದಲ್ಲಿಗೂ ಬಾಲೊಳಗೆ ಮಣಿ ಇದ್ದಂತಹ ಪಕ್ಷದಲ್ಲೂ ಯೂನಿವರ್ಸ್ ಒಳಗಡೆಯೇ ಅದಿದೆ. ನಾವು ಹಾಗೇ ಯೂನಿವರ್ಸ್ ಒಳಗಡೆನೇ ಇದ್ದೇವೆ. ಆದರೂ ಕನೆಕ್ಟ್ ಆಗಿರ್ತಕ್ಕಂಥದ್ದು ಯಾರು? ಸಸ್ಯದಂತೆ ರಚಿತವಾಗುವವರು. ಅಂದರೆ ಅದ್ರ ಜೊತೆ ಒಂದು ಗುಣ ಸೌಂದರ್ಯ ಏನಿದೆ ಮ್ಯಾಚಿಂಗ್ ಆಗ್ತಕ್ಕಂಥದ್ದು.
ಯೂನಿವರ್ಸ್ನೊಂದಿಗೆ. ಈಗ ನೀರೊಳಗೆ, ಕೆರೆಯೊಳಗೆ ಹುಲ್ಲಿದೆ, ಗಿಡ ಇದೆ, ಅಥವಾ ಯಾವುದೊಂದು ಸಣ್ಣ ಹೊಳೆ ಅಂತ ಅಂದ್ಕೊಳ್ಳಿ, ಸಣ್ಣದಾಗಿ ಹರಿತಾ ಇದೆ, ಅಲ್ಲಿ ಹುಲ್ಲಿದೆ ಪಕ್ಕದಲ್ಲಿ, ಅದು ನೀರು ಹೀರ್ಕೊಂಡು ಬೆಳೀತಾ ಇದೆ, ಕಲ್ಲು ಇದೆ, ಹಾಗೆ ಕೂತಿದೆ. ಹಾಗೆ ಮನುಷ್ಯನ ಸ್ವಭಾವ, ಗುಣ, ಲಕ್ಷಣ, ದೇಹದ ರೂಪ ಇತ್ಯಾದಿ ಸ್ಥಿತಿಗತಿ. ಹಾಗಿದ್ದಂಥ ಪಕ್ಷದಲ್ಲಿ ತನ್ನನ್ನು ತಾನು ಯೂನಿವರ್ಸ್ನೊಂದಿಗೆ ಕನೆಕ್ಟ್ ಮಾಡಿಕೊಳ್ಳಲು ಸಸ್ಯದಂತೆ ರಚನೆಯಾಗುವವರು ನೀರಿನೊಳಗಿದ್ದು ಕೂಡ ಬೆಳೆಯುತ್ತಾರೆ. ಯೂನಿವರ್ಸು ನಮಗೂ ಸಂಬಂಧ ಇಲ್ಲ, ದೇವರು ದಿಂಡ್ರು ಎಂಥದ್ದೇನಿಲ್ಲ, ನಾವೇ ಮನುಷ್ಯರು, ನಾವೇ ಎಲ್ಲ ಅನ್ನೋರು ಕಲ್ಲಿನಂತಿರ್ತಾರೆ. ಹೀಗಿದ್ದಾಗ ಯೂನಿವರ್ಸ್ನೊಂದಿಗೆ ಕನೆಕ್ಟ್ ಆಗಿರೋದಿಲ್ಲ, ಬದಲಿಗೆ ಪೂರ್ವಜನ್ಮದ ಪುಣ್ಯದ ಕಾರಣ ದೇಹ ಜೀವಿತವಾಗಿ ನಡೀತಾ ಇರುತ್ತೆ, ನುಡಿತಾ ಇರುತ್ತೆ, ಕಾರ್ಯ ಮಾಡ್ತಾ ಇರುತ್ತೆ, ಬದುಕ್ತಾ ಇರುತ್ತೆ. ಈಗಿಂದ ಅದು ಸ್ವಯಂ ರಚನೆ ಆಗಿರೋದಂತೂ ಖಂಡಿತ ಅಲ್ಲ. ಆ ರೀತಿ ರಚನೆ ಆಗಿದ್ರೆ ಇಷ್ಟು ದಿವಸ ತನಕ ಇರ್ತಿಲ್ಲೇ ಇಲ್ಲ. ನಾನು ಹುಟ್ಟಿ 10 ವರ್ಷ ಆಯ್ತು, 20 ವರ್ಷ ಆಯ್ತು, 30 ವರ್ಷ ಆಯ್ತು, ನನಗೇನಂಥದ್ದು? ನಾನು 10 ವರ್ಷದ ತನಕ ಈ ಮನುಷ್ಯ ದೇಹದಲ್ಲಿರ್ಬೇಕು. ಮನುಷ್ಯನಿಗೆ ಅಹಂಕಾರ, ದರ್ಪ ಎಂಬತಕ್ಕಂಥದ್ದೇನಿದೆ ಅದು ಮನುಷ್ಯನಿಗೆ ಬಂದ್ಬಿಡ್ತು. ನಾನು 10 ವರ್ಷ ಆಯ್ತು ಹುಟ್ಟಿ, ನಾನು ಹೀಗೆ ಇರಬೇಕಾ? 20 ವರ್ಷ, 30, 40, 50, 60 ವರ್ಷ ಆಗ್ಬಿಡ್ತು, ಸಾಕಾಗೋಗಿದೆ ಈ ಮನುಷ್ಯನ ಜೀವನ. ಯಾವನಿಗೆ ಬೇಕು ನನಗೆ, ಯಾವಳಿಗೆ ಬೇಕು? ಬೇರೆ ಬದಲಾಗ್ಬಿಡೋಣ, ಬೇರೆ ತತ್ವದಲ್ಲಿ ಬದಲಾಗ್ಬಿಡೋಣ ಅಂತ ಬದಲಾಗ್ಬಿಡೋರು, ಹೇಳೋರು ಕೇಳೋರು ಯಾರೂ ಇರೋದಿಲ್ಲ. ತನ್ನಿಚ್ಛೆ, ತನ್ನ ಸ್ವತಂತ್ರ, ತನ್ನ ಫ್ರೀ will ಬಳಸಿ ರಚನೆ ಆಗೋದು. ಆದರೆ ಯಾರಿಗೂ ಆ ರೀತಿ ಆಗೋದಿಲ್ಲ. ಅಂದರೆ ನಿಯಂತ್ರಕರಿದ್ದಾರೆ, ನಿಯಂತ್ರಕರ ಅಂತರ್ಗತದಲ್ಲಿ ದೇಹಗಳು ಜೀವಗಳಿದ್ದಾವೆ, ಅದೇ ಭಗವಂತ ಸೃಷ್ಟಿ. ಭಗವಂತನಿಲ್ಲದೆ ನಾನಿದ್ದೀನಿ ಅಂದರೆ 10 ವರ್ಷದ ತನಕ ಇದ್ದು ಮತ್ತೊಂದು ವರ್ಷ, ಮತ್ತೊಂದು ವರ್ಷದ ತನಕ ಇದ್ದು ಇನ್ನೊಂದು ವರ್ಷದಲ್ಲಿ ರೋಬೋಟ್ ಆಗ್ಬೋದಿತ್ತು, ಪರಿವಾಳ ಆಗ್ಬೋದಿತ್ತು, ಪಕ್ಷಿ ಆಗ್ಬೋದಿತ್ತು, ಆಹಾ ಸಿಂಹ ಆಗ್ಬೋದಿತ್ತು, ಹುಲಿ ಆಗ್ಬೋದಿತ್ತು. ಆದರೆ ಯಾವುದೂ ಆಗ್ಲಿಕ್ಕಾಗೋದಿಲ್ಲ. ಕರ್ಮಫಲ ಏನಿರುತ್ತೆ ಅದರಂತೆಯೇ ಜೀವ ನಡೆದುಕೊಳ್ತಕ್ಕಂಥದ್ದು. ಈ ವಿಧಾನದಲ್ಲಿ ಗಮನಿಸಿದಂತಹ ಪಕ್ಷದಲ್ಲಿ ಯೂನಿವರ್ಸ್ನೊಂದಿಗೆ ಸದಾ ಕನೆಕ್ಟ್ ಆಗಿರಲಿಕ್ಕೆ ಪ್ರಯತ್ನವೂ ಕೂಡ ಮುಖ್ಯ. ಪಾಷಾಣದಂತೆ, ಕಲ್ಲಿನಂತೆ ಇರಬಾರದು. ಪಾಷಾಣ ಅಂದರೆ ಅದಕ್ಕೆ ಹಗ್ಗ ಅಂತ ಕೂಡ ಹೇಳ್ತಾರೆ, ಯಮಪಾಷಾಣ. ಕಲ್ಲು ಮತ್ತು ಬೆಳೆಯುವ ಸಸ್ಯ. ಇದೇ ರೀತಿಯಾಗಿ ಮನುಷ್ಯನನ್ನು ತೆಗೆದುಕೊಂಡಂಥ ಪಕ್ಷದಲ್ಲಿ ಯಾರು ಅವ್ರ ಪಾಡಿಗೆ ಅವರು ಇಲ್ಲೇ ಇರ್ತಾರೆ, ಅವರು ಕಲ್ಲಂತೆ. ಯಾರು ಸಸ್ಯದಂತೆ ಬೆಳೀಲಿಕ್ಕೆ ಬಯಸ್ತಾರೆ ಅವರು ತನ್ನ ಮೂಲ ಶಕ್ತಿಯೊಂದಿಗೆ ಯೂನಿವರ್ಸ್ನೊಂದಿಗೆ ಕನೆಕ್ಟಿವಿಟಿನೂ ಅಂತಾರೆ. ಹಾಗಿದ್ದ ಮೇಲೆ ಸದಾ ಕನೆಕ್ಟ್ ಆಗಿರಲು ಏನು ಮಾಡಬೇಕು? ಸಾಧ್ಯನಾ? ಖಂಡಿತ ಸಾಧ್ಯ ಇದೆ.
ಅದರಿಂದಾಗಿ ಕಲ್ಲಂತಿರದೆ ಬೆಳೆಯುವ ಸಸ್ಯದಂತೆ ತನ್ನನ್ನು ತಾನು ಪರಿವರ್ತಿಸ್ಕೋಬೇಕು. ಯಾಕೆಂದ್ರೆ ದೇಹ ಕರ್ಮಫಲಗಳ ಅನುಸಾರವಾಗಿ ಶಕ್ತಿ, ಸಾಮರ್ಥ್ಯ, ಆಯಸ್ಸು, ಜ್ಞಾನ, ವಿಚಾರ, ಫಲ ಎಂಬತಕ್ಕಂಥದ್ದನ್ನು ತಂದಿದೆ. ಆ ಕಾರಣದಿಂದ ತನ್ನನ್ನು ತಾನು ಫ್ರೀ ವಿಲ್ನಿಂದ ಬದಲಿಸಿಕೊಳ್ತಕ್ಕಂಥ ವಿಧಾನದಲ್ಲಿ ಯಾವಾಗ ಪ್ರಕೃತಿಯ ಗುಣ ಸೌಂದರ್ಯ ನಿಮ್ಮ ಜೀವಗಳಲ್ಲಿ, ದೇಹದಲ್ಲಿರ್ತಕ್ಕಂಥ ಸೆಲ್ಗಳು, ರಕ್ತ, ಮಾಂಸ, ಮಜ್ಜ, ಐದು ತತ್ವಗಳಲ್ಲೂ, ಶಾಖದಲ್ಲೂ, ನೀರಿನಲ್ಲೂ, ಭೂತತ್ವದಲ್ಲೂ, ಆಕಾಶ ತತ್ವದಲ್ಲೂ, ವಾಯು ತತ್ವದಲ್ಲೂ ಆ ಪ್ರಕೃತಿಯ ಒಂದು ಶಕ್ತಿ, ಸೌಂದರ್ಯ, ಜ್ಞಾನ ಎಂಬತಕ್ಕಂಥದ್ದು ನಿಮ್ಮಲ್ಲಿ ಅಧಿಕವಾದಾಗ, ಗಮನಿಸಿ, ನಿಮ್ಮಲ್ಲಿನ ತತ್ವಗಳು ಪರಿಶುದ್ಧವಾದಾಗ, ಇದು ಕಲುಷಿತವಿರುವ ಕಾರಣ ಜನ್ಮ, ಮನುಷ್ಯ ಜನ್ಮ. ಹಾಗಾಗಿ ಈ ಮನುಷ್ಯ ಜನ್ಮದಲ್ಲಿ ಜೀವ ತನ್ನ ಮೂಲ ಸ್ಥಿತಿ ಸಕಾರಾತ್ಮಕವಲ್ಲವೇ? ಪಂಚತತ್ವ ಪಂಚಭೂತಗಳಿಂದ ನಿಮ್ಮ ಅವರೆಷ್ಟು ಪವಿತ್ರ ಸಕಾರಾತ್ಮಕ ಅಲ್ವೇನು? ಖಂಡಿತ. ಆ ಒಂದು ಪವಿತ್ರತೆ ನಿಮ್ಮಲ್ಲಿ ನಿರ್ಮಾಣವಾದರೆ ಯಾವ ಕಾರಣದಿಂದ ನಿರ್ಮಾಣ ಆಗುತ್ತೆ? ಐದು ತತ್ವಗಳಿಗೆ ಯಾವುದು ಶುದ್ಧ ಆಹಾರ ಅದನ್ನೇ ಸೇವಿಸಿ. ಆಕಾಶ ತತ್ವಕ್ಕೆ ಅನಗತ್ಯ ವಿಷಯಗಳು, ವಿಚಾರಗಳು, ಕಲುಷಿತ ಸಂಕಲ್ಪಗಳು ಅಗತ್ಯ ಇಲ್ಲ, ಅದನ್ನು ಬಿಟ್ಬಿಡಿ. ಆಕಾಶ ತತ್ವ ಶುದ್ಧ. ನೀರು, ಶುದ್ಧ ನೀರು ಕುಡೀರಿ, ಕಲುಷಿತ ಕುಡಿಬೇಡಿ, ಆಗ್ಲೂ ಅದು ಶುದ್ಧ. ವಾಯು, ಶುದ್ಧ ವಾಯುವನ್ನು ಸೇವನೆ ಮಾಡಿ. ಹೊಗೆ, ಡಸ್ಟು, ಪೊಲ್ಯೂಷನ್ನು ಇರ್ತಕ್ಕಂಥದ್ದು ಆ ಥರದ ಎಲ್ಲ ನೀವು ಸೇವನೆ ಮಾಡಬೇಡಿ, ದೇಹ ಹಾಳಾಗತ್ತೆ. ಆಗ ಅದನ್ನು ಬಿಟ್ಟರೆ ವಾಯು ಶುದ್ಧ, ಅವೆಲ್ಲ ಶುದ್ಧ ಆಗ್ತದೆ. ಆಟೋಮೆಟಿಕ್ ಆಗಿ ಭೂತತ್ವ ಶುದ್ಧ ಆಗ್ಬಿಡುತ್ತೆ. ಯಾವಾಗ ಐದು ತತ್ವಗಳ ಶುದ್ಧವನ್ನು ನೀವು ಮಾಡ್ಕೊಳ್ಳಲು ಪ್ರಾರಂಭವನ್ನು ಮಾಡ್ತೀರಾ, ಅಥವಾ ಸ್ವಲ್ಪ ಪರ್ಸೆಂಟೇಜ್ ಜಾಸ್ತಿ ಹೆಚ್ಚಿಸ್ಕೊತಾ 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 ಹೋಗ್ತಾ ಇರ್ತೀರಾ ಶುದ್ಧತೆಯನ್ನು, ಪಂಚತತ್ವದ ಮೂಲ ನಿಮ್ಮ ಸಕಾರಾತ್ಮಕತೆಯನ್ನು, ಆ ಸಂದರ್ಭದಲ್ಲಿ ನೀವು ಈ ಒಂದು ಯೂನಿವರ್ಸ್ನೊಂದಿಗೆ ಕನೆಕ್ಟಿವಿಟಿಯನ್ನು ಆಟೋಮ್ಯಾಟಿಕ್ ಆಗಿ, ನಿಮಗೆ ಗೊತ್ತಿಲ್ಲದೆ, ನೀವು ಅದರ ಒಂದು ಭಾಗ, ನೀವು ಅದರಿಂದಾನೇ ರಚನೆ ಆಗಿರೋದು, ನೀವು ಸಪ್ರೇಟ್ ಅಲ್ಲ, ಪ್ರತ್ಯೇಕ ಅಲ್ಲ, ನಿಮ್ಮದೇ ಆದಂಥ ತತ್ವಗಳು ಬೇರೆ ಇಲ್ಲ, ನಿಮ್ಮದೇ ಆದಂಥ ಶಕ್ತಿ ಬೇರೆ ಇಲ್ಲ, ನಿಮ್ಮದಾದಂಥ ಅಸ್ತಿತ್ವ ಮತ್ತೊಂದು ಯಾವುದೂ ಇಲ್ಲ. ಹಾಗಾಗಿ ಅವರದೇ ಇರುವ ಕಾರಣ ಯಾವಾಗ ಶುದ್ಧತೆಯನ್ನು ಹೆಚ್ಚು ಪ್ರಕಟಗೊಳಿಸಿಕೊಳ್ತೀರಾ, ಅಥವಾ ಯಾವಾಗ ನಿಮ್ಮಲ್ಲಿ ನೀವು ಸೃಷ್ಟಿಕರ್ತ ಬ್ರಹ್ಮನಂತೆ ನಿಮ್ಮನ್ನು ನೀವು ಸಕಾರಾತ್ಮಕವಾಗಿ ನಿರ್ಮಾಣ ಮಾಡಿಕೊಳ್ತೀರಾ, ಆ ಸಂದರ್ಭದಲ್ಲಿ ಯೂನಿವರ್ಸ್ನೊಂದಿಗೆ ಸದಾ ಕನೆಕ್ಟಿವ್ ಇರೋಕ್ಕೆ ಸಾಧ್ಯ ಆಗುತ್ತೆ. ಮ್ಯಾಚಿಂಗ್ ಮ್ಯಾಚಿಂಗ್, ಯೂನಿವರ್ಸ್ ಸಕಾರಾತ್ಮಕ, ಆ ಕಾರಣದಿಂದ ಮ್ಯಾಚಿಂಗ್ ಮ್ಯಾಚಿಂಗ್ ಆಗ್ಬಿಡುತ್ತೆ. ಅದರಿಂದಾಗಿ ಮನುಷ್ಯ ಆರೋಗ್ಯಪೂರ್ಣವಾಗಿರ್ತಕ್ಕಂಥದ್ದು, ಹಗುರವಾಗಿರ್ತಕ್ಕಂಥದ್ದು, ಮನಸ್ಸನ್ನು ಶುದ್ಧವಾಗಿ ಇಟ್ಕೊಳ್ತಕ್ಕಂಥದ್ದು, ಶಾಂತವಾಗಿ ಇಟ್ಕೊಳ್ತಕ್ಕಂಥದ್ದು, ಜೀವನವನ್ನು ಸಕ್ಷಮವಾಗಿ ಇಟ್ಕೊಳ್ತಕ್ಕಂಥದ್ದು, ಆನಂದದಾಯಕವಾಗಿ ಇಟ್ಕೊಳ್ತಕ್ಕಂಥದ್ದೇ ಯೂನಿವರ್ಸ್ನೊಂದಿಗೆ ಸದಾ ಕನೆಕ್ಟ್ ಇರ್ತಕ್ಕಂತಹ ಮೂಲ ಮಂತ್ರ.
ಇದನ್ನು ಪಡ್ಕೊಳ್ಳೋದೇನು ಸುಲಭ ಅಲ್ಲ. ನಾನು ಹೇಳಿದ 6 ವಾಕ್ಯ, 6 ಪದ, ವಾಕ್ಯನೂ ಅಲ್ಲ, 6 ಪದ. ಈ 6 ಪದಗಳ ಸಂಯೋಜನೆಯೊಂದಿಗೆ ಜೀವ ತನ್ನನ್ನು ತಾನೇ ನಡೆಸಿಕೊಳ್ತಕ್ಕಂಥದ್ದೇ ಒಂದು ಸಿದ್ಧಿ ಪಡೆದಂತೆ. ಅದು ಸಿದ್ಧಿಯೇ, ಬೇರೆ ಏನಲ್ಲ, ಅದು ಶಕ್ತಿಯೇ. ಹಾಗಾಗಿ ಈ ಸಕಾರಾತ್ಮಕ ಆಚರಣೆಯನ್ನು ಜೀವ ಆಚರಿಸಿದಂತಹ ಪಕ್ಷದಲ್ಲಿ ಯೂನಿವರ್ಸ್ನೊಂದಿಗೆ ಕನೆಕ್ಟ್ ಇರ್ಬೋದು, ಸದಾ ಇರ್ಬೋದು, ಸದಾ ಕಾಲ. ಅದರೊಂದು ಸಂಯೋಜನೆಯೊಂದಿಗೆ ಈ ಒಂದು ಭೌತಿಕ ಜೀವನ ಕೂಡ ನಡೀತಾ ಇರುತ್ತೆ, ಆಧ್ಯಾತ್ಮಿಕ ಪಯಣ ಕೂಡ ನಡೀತಾ ಇರುತ್ತೆ. ಹಾಗಾಗಿ ಯೂನಿವರ್ಸ್ನೊಂದಿಗೆ ಕನೆಕ್ಟ್ ಆಗ್ಬೇಕಂದ್ರೆ ನಿಮ್ಮಲ್ಲಿ ಸಕಾರಾತ್ಮಕತೆ ಹೆಚ್ಚಾಗಬೇಕು, ಆಧ್ಯಾತ್ಮಿಕ ದೈವಿಕತೆ, ದಿವ್ಯತೆ ಎಂಬತಕ್ಕಂಥದ್ದು ಹೆಚ್ಚಾಗಬೇಕು. ಅದಕ್ಕೆ ಸಾಕಾರ ಆಗ್ತಕ್ಕಂಥದ್ದು ಪೂಜೆ ಕೈಂಕರ್ಯಗಳು, ಜಪತಪಗಳು, ಮಂತ್ರ, ಶುದ್ಧ ಆಹಾರ, ಶುದ್ಧ ವಿಷಯಗಳ ಸೇವನೆ. ನಾನು ಏನು 6 ಪದಗಳನ್ನು ಹೇಳಿದೆ, ಅದಕ್ಕೆ ಸಂಬಂಧಪಟ್ಟಂತೆ ಏನೇನು ಬೇಕು ಅದೆಲ್ಲವನ್ನು ಕೂಡ ನೀವು ಗಮನ ಹರಿಸಬೇಕು. ಹಾಗಾಗಿ ಯಾವಾಗ ನಿಮ್ಮಲ್ಲಿ ಈ ದೇಹ ಸ್ಥಿತಿಗಿಂತ, ಭೂಮಂಡಲದ ದೇಹ ಸ್ಥಿತಿಗಿಂತ ಆಧ್ಯಾತ್ಮಿಕದ ಸಕಾರಾತ್ಮಕ ಸ್ಥಿತಿ ನಿಮ್ಮಲ್ಲಿ ಒಂದೊಂದು ಪ್ರತಿಶತನಾದರೂ ಹೆಚ್ಚಾದಂತೆ ಒಂದೊಂದು ಅನುಭವಗಳು, ಒಂದೊಂದು ಶಕ್ತಿ, ಒಂದೊಂದು ಯೂನಿವರ್ಸ್ನ ಕನೆಕ್ಟ್ ಆಗಿರ್ತಕ್ಕಂಥ ಗುಣಲಕ್ಷಣಗಳು ನಿಮ್ಮಲ್ಲಿ ಪ್ರಕಟ ಆಗ್ತಾ ಹೋಗ್ತಾ, ಅದನ್ನು ಉಳಿಸ್ಕೋಬೇಕು. ಹಂಗೆ ಪ್ರಕಟ ಆಗ್ಬಿಟ್ಟಿದೆ, ನನಗಿನ್ನೇನು ಭಯ ಇಲ್ಲ, ಅಥವಾ ನನಗಿನ್ನೇನು ಅದ ಹೆಚ್ಚು ಕಾರ್ಯ ಮಾಡ್ತಕ್ಕಂಥ ಅಗತ್ಯ ಇಲ್ಲ, ಈ ಥರ ಸೋಮಾರಿತನ ಮಾಡಬಾರ್ದು. ಬಂದಿದ್ದು ಬದಲಾಗ್ತ ಆಗತ್ತೆ. ನಿಮ್ಮಲ್ಲಿ ಇರ್ತಕ್ಕಂಥ ಸಕಾರಾತ್ಮಕ ಊರ್ಜೆನೆ ಅದೆಲ್ಲ ಕಡಿಮೆ ಆಗಿ ಮನುಷ್ಯನಾಗಿ ಬಂದಿಲ್ವಾ ಇಲ್ಲಿ? ಹಾಗಾಗಿ ನೀವೇನು ಪಡ್ಕೋತೀರ ಅದನ್ನು ಪ್ರೊಟೆಕ್ಟ್ ಕೂಡ ಮಾಡ್ಕೋಬೇಕು. ಹಾಗಾಗಿ ನಿಮ್ಮ ಕಾರ್ಯಗಳಲ್ಲಿ ಸ್ಟೆಬಿಲಿಟಿ ಇರಲಿ, ಜೊತೆಗೆ ಏಕಾಗ್ರತೆ ಅವಶ್ಯವಾಗಿರಲಿ, ಮತ್ತು ಆ ಶುದ್ಧ ಒಂದು ಮನಸ್ಥಿತಿ ಕೂಡ ನಿಮ್ಮಲ್ಲಿ ಇರಲಿ. ಏಕೆಂದರೆ ಇದೇನು ಕಷ್ಟ ಅಲ್ಲ, ಮೊದಲು ನೀವೆಲ್ಲ ಸಕಾರಾತ್ಮಕವಾಗಿದ್ದವರೇ. ಹಾಗಾಗಿ ಅದನ್ನೇ ಮತ್ತೆ ಪುನರ್ ನೆನಪು ಮಾಡ್ಕೊಳ್ಳೋದು, ಹೆಚ್ಚಿಸ್ಕೊಳ್ಳೋದು, ಅದರಿಂದ ನಿಮ್ಗೇನು ಕಷ್ಟ ಆಗೋದಿಲ್ಲ, ಆಚರಣೆಯನ್ನು ಮಾಡ್ಬೋದು ಅಂತ ಹೇಳ್ತಾ ಸದಾ ಯೂನಿವರ್ಸ್ನೊಂದಿಗೆ ಕನೆಕ್ಟಿವಿಟಿ ಇರಲಿಕ್ಕೆ ಅದರ ಗುಣಲಕ್ಷಣಗಳನ್ನು ನಿಮ್ಮಲ್ಲಿ ನೀವು ಪರ್ಸೆಂಟೇಜ್ ಮೂಲಕನಾದರೂ ಮೈಗೂಡಿಸ್ಕೊಳ್ಳಿ, ಅಥವಾ ಹೆಚ್ಚೆಚ್ಚು ಹೆಚ್ಚೆಚ್ಚು ಅದನ್ನು ಕೂಡ ನೀವು ಮೈಗೂಡಿಸ್ಕೊಳ್ಳಿ, ನಿಮ್ಮನ್ನು ಪ್ರಕಟ ಮಾಡ್ಕೊಳ್ಳಿ, ಅಥವಾ ನಿಮ್ಮಲ್ಲಿ ಹೆಚ್ಚು ಸಕಾರಾತ್ಮಕತೆಯನ್ನು ಹೆಚ್ಚಿಸ್ಕೊಳ್ಳಿ. ನೀವು ಎಷ್ಟು ಸಕಾರಾತ್ಮಕತೆಯನ್ನು ಹೆಚ್ಚಿಸ್ಕೋತೀರ ಅಷ್ಟು ಸುಲಭವಾಗಿ, ಅಷ್ಟು ಸರಳವಾಗಿ, ಅಷ್ಟು ಬೇಗ ನಿಮ್ಮಲ್ಲಿ ಯೂನಿವರ್ಸಿನ ಕನೆಕ್ಟಿವಿಟಿ ಮತ್ತು ಕಾರ್ಯಗಳು ನಡೀತಕ್ಕಂಥದ್ದು, ಯೂನಿವರ್ಸ್ನೊಂದಿಗೆ ಸದಾ ನೀವು ಕಾರ್ಯತತ್ಪರರಾಗಿರ್ತಕ್ಕಂಥದ್ದು ನಿಮಗೆ ಗೊತ್ತೇ ಆಗುತ್ತೆ, ನಿಶ್ಚಯ. ಇದರಲ್ಲಿ ಎರಡನೇ ಮಾತಿಲ್ಲ ಅಂತ ಹೇಳ್ತಾ ಇವಳು ನಾನು ಮುಗಿಸೋದಕ್ಕೆ ಮುಂಚೆ, ಯಾರಿಗಾದ್ರೂ ನಕಾರಾತ್ಮಕಗಳ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಮಾಟ ಮಂತ್ರ ತಂತ್ರಮಂತ್ರ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಆ ನೆಗೆಟಿವಿಟಿ ಆತ್ಮದ ಸಮಸ್ಯೆ ನಿವಾರಣೆಗೆ ದೇಹದಲ್ಲಿ ಇದ್ದಂಥ ಪಕ್ಷದಲ್ಲಿ ದೇಹದಲ್ಲಿ ಹಾಕೊಳ್ಳಲು ಈ ಒಂದು ಧೂಪದ ಪೌಡರ್ ಲಭ್ಯ ಇದೆ. ನೆಗೆಟಿವಿಟಿ ರಿಮೂವಲ್ ಧೂಪದ ಪೌಡರ್ ಅಂತ ಹೇಳಿ ಇದನ್ನ ಸ್ಮೆಲ್ ತಗೊಳ್ಳೋದು, ದೇಹದಲ್ಲಿ ಆತ್ಮಗಳ ಸಮಸ್ಯೆ ಇದ್ರೆ ಸ್ಮೆಲ್ ತಗೊಳ್ಳೋದು, ಮೈಕೈಗೆಲ್ಲ ಹಿಡ್ಕೊಳ್ತಕ್ಕಂಥ ಕಾರ್ಯವನ್ನು ನೀವು ಮಾಡೋದ್ರಿಂದ ಆತ್ಮದ ಸಮಸ್ಯೆಗಳು ದೂರ ಆಗ್ತವೆ. ಹಾಗೆ ತಂತ್ರಮಂತ್ರ ಬಾಧೆಗಳನ್ನು ಉಂಟು ಮಾಡಿದ್ರೆ ಖಂಡಿತ ಮನೆಯಲ್ಲೂ ಕೂಡ ಇರ್ತವೆ. ನೀವು ಬೆಳಗ್ಗೆ ಸಾಯಂಕಾಲ ಬೆಳಗ್ಗೆ ಸಾಯಂಕಾಲ ಸಂಕಲ್ಪ ಮಾಡಿ ಹಾಕೋದ್ರಿಂದ ಆತ್ಮದ ಸಮಸ್ಯೆಗಳು ದೂರ ಆಗುತ್ತೆ. ಹಾಗೆ ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದನ್ನ ಮನೆಯಲ್ಲಿ, ಅಂಗಡಿ ಮಳಿಗೆ, ಮುಂಗಟ್ಟು ವ್ಯವಹಾರ ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ಆಗ್ತಾ ಬರೋದು, ವ್ಯವಹಾರಗಳು ನಿಂತೋಗಿರ್ತಕ್ಕಂಥ ಪ್ರಾರಂಭ ಆಗ್ತಕ್ಕಂಥದ್ದು, ವ್ಯವಹಾರಗಳು ಚೆನ್ನಾಗಿ ನಡೀತಕ್ಕಂಥದ್ದು ಆಗುತ್ತೆ. ಹಾಗೆಯೇ ಎರಡು ರೀತಿಯಾಗಿ ಆಯಿಲ್ ಇದೆ, ಎರಡು ರೀತಿಯಾಗಿ ಪೌಡರ್ ಇದೆ. ಆತ್ಮ ಸಮಸ್ಯೆಗೆ ನಿವಾರಣೆಗೆ ಇರ್ತಕ್ಕಂಥದ್ದು. ಈ ಒಂದು ಆಯಿಲನ್ನು ಹಾಕೊಳ್ಳೋದ್ರಿಂದ ದೇಹದಲ್ಲಿ ಇರ್ತಕ್ಕಂಥ ರೋಗ ರುಜಿನಿ ಆತ್ಮಗಳಿಂದ ಉಂಟಾಗಿರ್ತಕ್ಕಂಥದ್ದು ಸಮಸ್ಯೆ ನಿವಾರಣೆ ಆಗುತ್ತೆ. ವೈದ್ಯಕೀಯ ಚಿಕಿತ್ಸೆಗಳು ಬೇರೆ, ಆತ್ಮದ ಸಮಸ್ಯೆಗಳಿಂದ ಉಂಟಾಗಿರ್ತಕ್ಕಂಥ ಸಮಸ್ಯೆಗಳು ಬೇರೆ. ಹಾಗಾಗಿ ಆಯಿಲನ್ನು ಹಾಕೊಳ್ಳೋದ್ರಿಂದ ದೇಹದಲ್ಲಿನ ಆತ್ಮದ ಸಮಸ್ಯೆಗಳು, ರೋಗ ರುಜಿನಿಗಳು ನಿವಾರಣೆ ಆಗ್ತವೆ. ಹಾಗೆ ತಲೆಗೆ ಹಚ್ಚೋ ಆಯಿಲಿಂದ ತಲೆ ಕೂದಲು ಉದುರೋಗಿದ್ರು ಕೂಡ ಅದು ಬೆಳೀತಕ್ಕಂಥದ್ದು ಮತ್ತು ಅದರ ಪೋಷಣೆ ಆಗ್ತಕ್ಕಂಥದ್ದು ಅನುಕೂಲ ಆಗುತ್ತೆ. ಹಾಗೆ ಕಜ್ಜಿ, ತುರಿಕೆ, ಡ್ಯಾಂಡ್ರಫ್ ಇತ್ಯಾದಿ ಆಗಿದ್ರೆ ಅಂಥ ಸಮಸ್ಯೆಗಳು ನಿವಾರಣೆ ಆಗ್ತವೆ. ಜೊತೆಗೆ ಪೌಡ್ರ್ ಕೂಡ ಲಭ್ಯ ಇದೆ. ದೇಹಕ್ಕೆ ಬಳಸ್ತಕ್ಕಂಥದ್ದು, ಸ್ನಾನಕ್ಕೆ ಬಳಸ್ತಕ್ಕಂಥ ಪೌಡ್ರ್ ಕೂಡ ಲಭ್ಯ ಇದೆ. ದೇಹಕ್ಕೆ ಹಚ್ಚೋದು ಬೇರೆ, ತಲೆಗೆ ಹಚ್ಚೋದು ಬೇರೆ. ಫೋನ್ ನಂಬರ್ 6364205078 ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡೋದು. ಹುಳ್ಕಲ್ ನೋವಿಗೆ ಸಂಬಂಧಪಟ್ಟಂತೆ ಔಷಧಿ ಕೂಡ ಲಭ್ಯ ಇದೆ. 12 ವರ್ಷದ ಒಳಪಟ್ಟಂತ ಮಕ್ಕಳಿಗೆ ಬಾಲಕ ಸಮಸ್ಯೆ ನಿವಾರಣೆಗೆ ಔಷಧಿ ಕೂಡ ಲಭ್ಯ ಇದೆ. ಹಾಗೆ ಮದ್ದು ಹಾಕಿದ್ರೆ ಹೊಟ್ಟೆಗೆ ಹಾಕಿರ್ತಕ್ಕಂಥ ಮದ್ದಿನ ಸಮಸ್ಯೆ ನಿವಾರಣೆಗೆ ಔಷಧಿ ಲಭ್ಯ ಇದೆ. ಫೋನ್ ನಂಬರ್ 6364205078 ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡೋದು. ಈ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ, ಫೋನ್ ಕರೆ ಮೂಲಕ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡಲಿಕ್ಕೆ ಅವಕಾಶ ಇರುತ್ತೆ. ಜೊತೆಗೆ ನಿಮ್ಮ ಸಮಸ್ಯೆಗಳ ಪರಿಶೀಲನೆಯನ್ನ ಹಸ್ತ ಸಾಮುದ್ರಿಕ ಪರಿಶೀಲನೆ ಮಾಡಿಸ್ಕೋಬೋದು. ಜಾತಕ ಇಲ್ಲದೆ ಇದ್ರೆ, ಜಾತಕ ಇದ್ರೆ ಜಾತಕ ಪರಿಶೀಲನೆ ಮಾಡಿಸ್ಕೋಬೋದು. ಜೊತೆಗೆ ವಾಸ್ತುದೋಷಕ್ಕೆ ಸಂಬಂಧಪಟ್ಟಂತ ಪರಿಶೀಲನೆಯನ್ನು ಕೂಡ ಮಾಡಿಸ್ಕೋಬೋದು. ಅಂಗ ಸಾಮುದ್ರಿಕ ಶಾಸ್ತ್ರಕ್ಕೆ ಸಂಬಂಧಪಟ್ಟಂತ ಪರಿಶೀಲನೆ ಮಾಡಿಸ್ಕೋಬೋದು. ಯಂತ್ರ, ಮಂತ್ರ, ತಂತ್ರ ಈ ಒಂದು ವಿಧಾನವನ್ನ ಬಳಸ್ಕೊಂಡಿದ್ದೀರಾ ಅಥವಾ ಏನಾದರೂ ಅದನ್ನ ಬಳಕೆ ಮಾಡ್ಕೊಂಡಿದ್ದೀರಾ, ಅದರಿಂದ ಹಾನಿಯಾಗಿದ್ರೆ, ಸಮಸ್ಯೆಗಳು ಉಂಟಾಗಿದ್ರೆ ಅದಕ್ಕೆ ಸಂಬಂಧಪಟ್ಟಂತ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ಯೋಗ, ಧ್ಯಾನ, ಕುಂಡಲಿ ಶಕ್ತಿ ಜಾಗೃತಿ, ಮಂತ್ರ, ಜಪ, ತಪ ಇತ್ಯಾದಿಗಳಿಂದ ಸಿದ್ಧಿ ಶಕ್ತಿಯನ್ನು ಪಡೆಯತಕ್ಕಂಥದಕ್ಕೆ ಸಂಬಂಧಪಟ್ಟಂತೆ ಸಮಸ್ಯೆಗಳು ಉಂಟಾಗಿದ್ರೆ ಆ ಒಂದು ವಿಷಯಗಳಿಗೆ ಸಂಬಂಧಪಟ್ಟಂತೆ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ಹಾಗೆ ಕಾನೂನಾತ್ಮಕ ಸಮಸ್ಯೆಗಳು, ಸಿವಿಲ್, ಕ್ರಿಮಿನಲ್ ಇತ್ಯಾದಿ ಕಾನೂನಾತ್ಮಕ ಸಮಸ್ಯೆಗಳಿದ್ದು ಕೂಡ ಈ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ ಅಂತ ಹೇಳ್ತಾ ವಿಡಿಯೋ ನಾನು ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.